ಅದೆಲ್ಲ ಮಾತಲ್ಲ. ಈ ರೀತಿಯಲ್ಲಿ ನ್ಯಾಯದಿಂದ ನಡ್ಕೊಳ್ಳೋದು, ನ್ಯಾಯವನ್ನ ಪ್ರತಿಪಾದಿಸೋದು, ಧರ್ಮದಿಂದ ನಡ್ಕೊಳ್ಳೋದು, ಅದು ತಾಕತ್ತು ಧರ್ಮ. ದಯವಿಟ್ಟು ನೀವೆಲ್ಲರೂ ಆ ತರ ತಾಕತ್ತು ಧರ್ಮವನ್ನ ತೋರಿಸಿ ಬಿಟ್ಬಿಡಿ, ಭ್ರಷ್ಟರನ್ನ ತಿರಸ್ಕರಿಸ್ಬಿಡಿ. ಈ ಭ್ರಷ್ಟ ಸರಪಳಿಗಳಿಂದ ಸರಪಳಿಗಳನ್ನ ತುಂಡರಿಸಿಕೊಂಡು ಮುಕ್ತರಾಗಿ ಸ್ವತಂತ್ರರಾಗಿ ಬಹಳ ನಿಮ್ಮ ಮನಸ್ಸು ತುಂಬಾ ಧೈರ್ಯದಿಂದ ವಿಶಾಲವಾಗ್ಬಿಡುತ್ತೆ. ಬಹಳ ದೊಡ್ಡ ವಿಶಾಲ ಹೃದಯಗಳು, ಮನೋದ ಮನೋದಾಢ್ಯತೆ ಇರುವಂತವ್ರು ಆಗ್ಬಿಡ್ತೀರಾ ನೀವು. ದಯವಿಟ್ಟು ಅದನ್ನ ಮಾಡಿ. ಅದನ್ನ ಮಾಡಬೇಕು ಅಂದ್ರೆ ಈ ಭ್ರಷ್ಟ J C B, J D S, Congress, B J P ಪಕ್ಷಗಳಿಗೆ ವೋಟ್ ಹಾಕೋದನ್ನ ನಿಲ್ಲಿಸಿ. ಯಾವಾಗ ನೀವು ಈ ಭ್ರಷ್ಟ ಪಕ್ಷಗಳಿಗೆ ಹಣಕ್ಕೋ ಹೆಂಡಕ್ಕೋ ಜಾತಿಗೋ ವೋಟ್ ಹಾಕದೆ ಅವ್ರನ್ನ ತಿರಸ್ಕರಿಸ್ತೀರೋ, you have gained independence, you have become independent mind. ಸ್ವತಂತ್ರರಾಗ್ಬಿಟ್ರಿ ನೀವು, ಮುಕ್ತರಾಗಿದ್ರಿ. ಆ ತರಕ್ಕಾಗಿ ಅಂತ ಕೇಳ್ಕೊಳ್ತಾ, ದುರಭ್ಯಾಸ ಬಿಡಿ, ದುಶ್ಚಟಗಳೇನಾದ್ರೂ ಇದ್ರೆ ಬಿಡಿ. ಹಗಲೊತ್ತಲ್ಲಿ ಕುಡಿದು ಮನೆಗೆ ಹೋಗಿ ಹೆಂಡತಿ ಮಕ್ಕಳನ್ನ ಹೊಡೆಯುವಂತಹ ತಪ್ಪುಗಳನ್ನ ಮಾಡಬೇಡಿ, ಪಾಪ ಅದು, ಬಿಡಿ. ದುಷ್ಟರಿಂದ ದೂರ ಇರಿ, ದುಷ್ಟರನ್ನ ದೂರ ಇಡಿ ಅಂತ ಕೇಳ್ಕೊಳ್ತಾ ಬಂಧುಗಳೇ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿ ಬಸಪ್ಪ ಗುರುಸಿದ್ದಪ್ಪ ಕುಂಬಾರರಿಗೆ ಕ್ರಮ ಸಂಖ್ಯೆ ನಾಲ್ಕು, ಕ್ರಮ ಸಂಖ್ಯೆ ನಾಲ್ಕು. ಆಮೇಲೆ ಗೋಕಾಕ್ ಕರದಂಟು ಇರೋ ಸ್ವೀಟ್ಗಳಲ್ಲೇ ಬಹಳ ದಿವಸ ಬರುವಂತ ಸ್ವೀಟು, ಪೇಡ, ಜಿಲೇಬಿ, ಇನ್ನೇನು ಕರ್ದಂಟ್, ಇನ್ನೇನು ಗೋವಾ ಬೆಳಗಾಂ ಕುಂದ, ಇವೆಲ್ಲ ಹುಳಿ ಬರುತ್ತೆ. ಕರದಂಟು ಹುಳಿ ಬರುತ್ತೇನ್ರಪ್ಪ? ನಾನು ಬಹಳ ಒಳ್ಳೆ ಕರದಂಟು ತಗೊಂಡೋಗಿ ನಾವು ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿಂದಿದ್ದೀವಿ ಬೆಂಗಳೂರಲ್ಲಿ. ಕರದಂಟಂತೆ ನೀವನ್ನು ಸದೃಢವಾಗಿ ಸಿಹಿಯಾಗಿದ್ದೀರಾ. ಸಿಹಿಯಾಗಿರುವಂತವ್ರು ಸಿಹಿಯಾದ ಒಳ್ಳೆ ಕೆಲಸಗಳನ್ನ ಮಾಡಿ ಚೆನ್ನಾಗಿ ಬಾಳಿ ಬದುಕಿ. ಸರ್ವೇ ಜನ ಸುಖಿನೋ ಭವಂತು.